ಮುಗಿಸ್ಬಿಟ್ಟು ಕೊಡ್ತೀನಿ ನೋಡಿ.
ವಾಸನೆ தெரியுது.
ಹಾಗೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟ್ ಬಂತು. ಮಾಸ ಫ್ರೈಡೆ ತುಂಬಾ ಸ್ಪೆಷಲ್ ಅಲ್ವಾ? ಈವ್ನಿಂಗ್ ಆದರೆ ಸಾಕು, ದೀಪನ ಅಂಟಿಸ್ತೀವಿ ಈ ರೀತಿ. ಅಂದ್ಕೊಂಡಿದ್ದೆ ಕಾರ್ತಿಕ ಮಾಸದಲ್ಲಿ ತೊಗೊಂಡು ಬಂದರೆ ಆಯಿತು. ಸೊ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವ್ಲಾಗಿಗೆ ಸ್ವಾಗತ. ನಾನಿವತ್ತು ಗೋಲ್ಡ್ ಶಾಪ್ಗೆ ಹೋಗ್ತಾ ಇದ್ದೀನಿ, ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ. ಹಾಗೆ ನಿಮಗೆ ಗೊತ್ತಿತ್ತು, ನನ್ನ ಮಾಂಗಲ್ಯ ಚೈನ್ ಕಟ್ಟಾಗಿದೆ ಅಲ್ವಾ? ಸೊ ಅದನ್ನು ಕೂಡ ನಾನು ಬೇರೆ ಹಾಕಿಬಿಟ್ಟು ಬೇರೆ ತೊಗೊಳ್ಳೋಣ ಅಂತ ಯೋಚನೆ ಮಾಡಿಬಿಟ್ಟು ಅದನ್ನು ಕೊಟ್ಟು ಬಂದಿದ್ದೆ ಲಾಸ್ಟ್ ಟೈಮು. ಅದೇನು ವ್ಲಾಗಲ್ಲಿ ಹೇಳಿದ್ದೆ ಅನಿಸುತ್ತೆ, ಹೇಳಿದ್ದೀನಿ. ಅದನ್ನು ನಾನಿವಾಗ ತೊಗೊಂಡು ಬರೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಹಾಗೆ I thought ಇದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಇನ್ನೂ ಸ್ವಲ್ಪ ಇನ್ನೊಂದು 2-3 ಗ್ರಾಮ್ ಜಾಸ್ತಿ ಮಾಡೋಕ್ಕೆ ಹೇಳಿದ್ದೆ. ಸೊ ಆಯಿತು ಅಂತ ಹೇಳಿ ಅವರು ಕೂಡ ಮಾಡಿದ್ದಾನೆ ಅಂತ ಹೇಳಿ ಫೋನ್ ಮಾಡಿದರು ಗೋಲ್ಡ್ ಶಾಪ್ ಅವರು. ಸೊ ಫೈನಲ್ ಆಗಿ ನನ್ನ ಗೋಲ್ಡ್ ಮಾಂಗಲ್ಯ ಚೈನ್ ಬರ್ತಾಯಿದೆ. ಇದು ಯಾವುದಕ್ಕಪ್ಪ ಅಂತಂದರೆ, ಇದನ್ನೇ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಗಿಫ್ಟ್ ಅಂದ್ಕೊಂಡ್ಬಿಡು, ನೆಕ್ಸ್ಟ್ ಟೈಮ್ ಮತ್ತೆ ಯಾವುದಾದ್ರೂ ಬೇರೆ ಏನಾದರೂ ಬೇರೆ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದರು ನನ್ನ ಹಸ್ಬೆಂಡು. ಫೈನಲ್ ಆಗಿ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನ್ನ ಗೋಲ್ಡ್ ಮಾಂಗಲ್ಯ ಚೈನ್ ಬರ್ತಾಯಿದೆ. ತುಂಬಾ ಖುಷಿ ಆಗ್ತಿದೆ ನನಗೆ ಮಾತ್ರ, ಸಖತ್ತಾಗಿ ಖುಷಿ ಆಗ್ತಿದೆ. ಸೊ ಬನ್ನಿ, ನಾನು ಯಾವ ಡಿಸೈನ್ ಕೊಟ್ಟಿದ್ದೀನಿ ಏನು ಅನ್ನೋದು ನಿಮಗಿನ್ನ ಗೊತ್ತಿಲ್ಲ. ಸೊ ಬನ್ನಿ ಇವಾಗ ಹೋಗೋಣ. ಟೈಮು ಯಾವಾಗ ಚೆನ್ನಾಗಿದೆ ಏನು ಅಂತ ನಮ್ಮ ಗುರುಗಳ ಹತ್ರ ಕೇಳ್ಕೊಂಡಿದ್ದೆ. ಸೊ ಅವರು ಈ ಟೈಮಲ್ಲಿ ಚೆನ್ನಾಗಿದೆ ಹೋಗಿ ಬನ್ನಿ ಅಂತ ಹೇಳಿದರು. ಸೊ ಇವತ್ತು ಬಂದುಬಿಟ್ಟು ಫ್ರೈಡೇ, 1 ವೀಕ್ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ 21st ಇರೋದು. ಸೊ 1 ವೀಕ್ ಬಿಫೋರೇ ನಾನು ತೊಗೊಳ್ತಾ ಇದ್ದೀನಿ. ತುಂಬಾ ಖುಷಿ ಇದೆ ಗೈಸ್. ಸೊ ಬನ್ನಿ ಹೋಗೋಣ. ಹೋಗ್ತಾ ಇದ್ದೀವಿ ಇವಾಗ.
ಹ್ಮ್
Finally ಹೋಗ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡು.
ಹ್ಮ್. ಹಂಗ್ ನಿದ್ದೆ ಬಂದ್ರೆ ಸೂಪರ್.
ನೋಡಿ,
ಹಂಗ್ ನಿದ್ದೆ ಬಂದಾಗ ಮಲ್ಕೊಂಡ್ಬಿಟ್ರೆ ಒಳ್ಳೆ ನಿದ್ದೆ.
ನಾನು ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ. ಕಾರ್ ತಗೊಳ್ಳಿ ಅಂದೆ, ಅಲ್ಲೆಲ್ಲ ಫುಲ್ ರಶ್ ಇರುತ್ತೆ ಈ ಟೈಮಲ್ಲಿ, ಬೇಡ ಕಾರು ಅಂದರು. ಸೊ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಮತ್ತೆ ವೀಡಿಯೋ ಮಾಡ್ತೀವಿ. ಎಷ್ಟು ಗ್ರಾಮ್ ಇದೆ ಇದು?
5.558.
5.8.
558.
ನೋಡ್ಸಂತ ಎಷ್ಟು ಲಕ್ಷ ಇದೆ.
ಮುಗಿಸ್ಬಿಟ್ಟು ಕೊಡ್ತೀನಿ ನೋಡಿ. ಸರಿ, thank you.
Thank you. So friends, final ಆಗಿ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟ್ ಬಂತು. ತುಂಬಾ ಖುಷಿ ಆಗ್ತಿದೆ. ಸೊ ಇವಾಗ ಅನ್ಬಾಕ್ಸಿಂಗ್ ಮಾಡಿಬಿಟ್ಟು ಫಸ್ಟು ದೇವರ ಹತ್ರ ಪೂಜೆನ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಆಮೇಲೆ ನಿಮಗೆ ತೋರಿಸ್ತೀನಿ ಏನು ಗಿಫ್ಟು ಅಂತ. ನಿಮಗೆ ನೋಡಿದರೆ ಇದು ಬಾಕ್ಸ್ ನೋಡಿದರೆ ತುಂಬ ಚಿಕ್ಕದು ಅನ್ನಿಸ್ಬೋದು, ಬಟ್ ಇದು ತುಂಬಾ ದೊಡ್ಡದು. ಸೊ ನನ್ನ ಮಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ನೋಡಿ, ನನ್ನ ಮಗಳು ಕೂಡ. ಇವಾಗ ಇವತ್ತು ಫ್ರೈಡೇ ಇವತ್ತು. ಸೊ ದೇವ್ರ ಮುಂದೆ ದೀಪನ ಹಚ್ತಾ ಇದ್ದೀವಿ. ಕಾರ್ತಿಕ ಮಾಸ ಫ್ರೈಡೇ ತುಂಬಾ ಸ್ಪೆಷಲ್ ಅಲ್ವಾ? ಸೊ ಅದಕ್ಕೆ ಸಾಯಂಕಾಲ ನಾವು ಈವ್ನಿಂಗ್ ಆದರೆ ಸಾಕು ದೀಪನ ಅಂಟಿಸ್ತೀವಿ ಈ ರೀತಿ. ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು, ಪಾಸಿಟಿವ್ ವೈಬ್ಸ್ ಬರುತ್ತೆ. ಕಾರ್ತಿಕ ಮಾಸದಲ್ಲಿ ದೀಪನ ಹಚ್ಚಬೇಕು ಅನ್ನೋದು ಒಂದು ವಾಡಿಕೆ ಇದೆ. ಸೊ ನಿಮಗೆ ನನ್ನ ಫುಲ್ಲು ವೀಡಿಯೋದಲ್ಲಿ ನೀವು ನೋಡಬೇಕಂತಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲಿ ಇದೆ ಆ್ಯಕ್ಚುಲಿ, ನೀವು ಚೆಕ್ ಮಾಡಿ. ಏನೆಲ್ಲ ಉಪಯೋಗಗಳಿದೆ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ ಅನ್ನೋದು ನಾನು ಈ ವ್ಲಾಗಲ್ಲಿ ಕೊಟ್ಟಿದ್ದೀನಿ, ನೀವು ಚೆಕ್ ಮಾಡಿ. ಸೊ ಇವಳು ನನ್ನ ಮಗಳು, ನಿಮಗೆ ಗೊತ್ತಿದೆ, ತುಂಬ ಆ್ಯಕ್ಟಿವು. ಇವಾಗ ಮಲ್ಕೊಂಡೇ ಇದ್ದಿದ್ದಾಳೆ, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ ಇವಾಗ, ಫ್ರೆಶ್ ಆಗಿದ್ದಾಳೆ. ಸೊ ಇವಾಗ ಬಟ್ಟೆ ಇಟ್ಕೊಳ್ಳೋಣ ಬಂಗಾರಿ, ಬಟ್ಟೆ ಇಟ್ಕೊಳ್ಳೋಣ. ಸೊ ಇಬ್ಬರೂ ಅರ್ಶಿನ ಕುಂಕುಮ ಇಟ್ಕೋತಾ ಇದ್ದೀವಿ. ನನ್ನ ಮಗಳಿಗೂ ಬಟ್ಟೆ ಇಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಹಾಗೆ ತೊಗೊಂಡು ಬಂದಿರುವಂಥ ಗಿಫ್ಟ್ಗೂ ಕೂಡ ಇಡ್ತಾ ಇದ್ದೀನಿ. ಏನು ಅಂತ ನೀವು ಗೆಸ್ ಮಾಡಿ, ಏನಿರ್ಬೋದು ಅಂತ. ನಮ್ಮ ದೇವರ ಬಳಿ ಇಡ್ತೀನಿ. ತಾಯಿ ಲಕ್ಷ್ಮೀ ತಾಯಿ ಇದು, ಮತ್ತು ಹಾಗೆ ಇದು ಪದ್ಮಾವತಿ. ಸೊ ಗಿಫ್ಟನ್ನು ಕೂಡ ನಿಮಗೆ ತೋರಿಸ್ತೀನಿ ಈ ಕಡೆ. ಸೊ ನೋಡಿ, ಅಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೋಡಿ ನನ್ನ ಮಗಳು ಹೆಂಗೆ ನೋಡ್ತಿದ್ದಾಳೆ. ಸೊ ಇವಾಗ ಊದ್ಕಡ್ಡಿನ ಬೆಳಗಬೇಕು. ಊದ್ಕಡ್ಡಿ ಬೆಳಗ್ಬಿಟ್ಟು ನೋಡಿ. ಸೊ ಇವಾಗ ನಮೋ ಹರಿಯಂತ ನಮೋ ಸಿದ್ಧ ನಮೋ ಹಿರೇ ನಮೋ ವಚಾಯ ನಮೋ ಸವ್ವ ಸಾಹಣ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ವಕ್ರತುಂಡ ಮಹಾಕಾಲಿ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಕಾರ್ತೀಕ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ, ಹೊರಗಡೆ ಹೊರಸಲು ಬಳಿ ದೀಪ ಹಚ್ಚೋದ್ರಿಂದ ಏನೆಲ್ಲ ಫಲಗಳಿದೆ ಅಂತ ನಾನು ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಕೊಟ್ಟಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ದೀಪ ಜೈನ್ ಅಂತ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಅಲ್ಲಿ ಯಾರಾದರೂ ನನ್ನ ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಫಾಲೋ ಮಾಡ್ಬೋದು. ಸೊ ಇದು ನನ್ನ ದೀಪದ ಹಚ್ಚುವ ವ್ಲಾಗ್ ಆಗಿರುತ್ತೆ. ಹಾಗೆ ನನ್ನ ಗೋಲ್ಡ್ ಅದೇ ಹೇಳಿದ್ನೆಲ್ಲ, ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟ್ ಕೂಡ ಆಗಿರುತ್ತೆ. ಸೊ ಬನ್ನಿ ಗೈಸ್, ಇವಾಗ ಇನ್ನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಗಿಫ್ಟ್ ಏನು ಅಂತಲೂ ಕೂಡ ನಿಮಗೆ ತೋರಿಸ್ಬೇಕಲ್ವ, ಸೊ ದೀಪನ ಹಚ್ಚಿಬಿಟ್ಟು ಆಮೇಲೆ ತೋರಿಸ್ತೀನಿ.
ಈ ಬಟ್ಟಿ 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 ಇಪೋ ಇಪೋ ಇಪೋ.
ಇವಾಗ ಇಡ್ತಾ ಇದ್ದೀನಿ ನೋಡಿ, ಈ ರೀತಿ ಇಡಬೇಕು.
ಈಚೆ ಕಡೆ ದೀಪ ಉಳ್ದಲ್ಲ ತಾಯಿ ಎಣ್ಣೆ ಹಂಗಾಯ್ತು ಅದು ಅರ್ಬಿ ಹಂಗ ನೆಟ್ಗ.
ಬಾ ನೋಡಿ.
ಗಾಳಿ ಬರ್ತೈತೆ ಅದಕ್ಕೆ.
ಹೋಗ್ಬಾರ್ದಪ್ಪ ಅಲ್ಲಿ ಬೆಚ್ಚಗೆ.
ಎಲ್ಲರಿಗೂ ಟಾಟಾ.
ಸೊ ಫ್ರೆಂಡ್ಸ್, ಫೈನಲ್ ಆಗಿ ನನ್ನ gold shopping, wedding anniversary shopping ಆಯಿತು. ತುಂಬಾ ಖುಷಿ ಆಯಿತು. ನಾನು ನಿಮಗೆ ತೋರಿಸ್ತೀನಿ ಇವಾಗ ಏನು ತೊಗೊಂಡಿದ್ದೀನಿ ಏನಂತ. ಸೊ ಇದೇ ಗೈಸ್ ಮಂಗಲ್ಸೂತ್ರ ತಗೊಂಡಿರೋದು. ಇದು ಯಾವ ಡಿಸೈನು ಏನು ಅಂತ ನಿಮಗೆ ಹತ್ತಿರದಲ್ಲಿ ತೋರಿಸ್ತೀನಿ. ಹೀಗೆ ಕಾಣಿಸ್ತಾ ಇದೆ.
ಪೂಜೆ ಮಾಡಿ ಹಾಗೆ ಇಟ್ಕೊಂಡಿದ್ದೀನಿ. ಅದೇ ನೈಟ್ ಒಂದು 9 o'clock ಹಂಗೆ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು, ನಾನು ಹಾಕ್ಕೊಳ್ಳೋಕ್ಕಾಗಲ್ಲ. ನೆಕ್ಸ್ಟ್ ಬರುವಂಥ ವೀಡಿಯೋಗಳಲ್ಲಿ ನಾನು ತೋರಿಸುವಂಥ ಪ್ರಯತ್ನನ ಮಾಡ್ತೀನಿ. ಹತ್ತಿರದಲ್ಲಿ ಇವಾಗಲೂ ತೋರಿಸ್ತೀನಿ, ಒಂದೇ ನಿಮಿಷ, ಹತ್ತಿರದಲ್ಲಿ ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಇನ್ನೊಂದು ಸತಿ ತೋರಿಸ್ತೀನಿ. ಸೊ ಇದು ಇರೋದು 16 ಗ್ರಾಮ್ ಇದೆ. ಇಷ್ಟು ಬರುತ್ತೆ ನೋಡಿ. ನಾನು ಹಾಕ್ಕೊಳ್ಳೋದಿಲ್ವಲ್ಲ ಇವಾಗ, ಅದಕ್ಕೆ ಇದು ಮಾಡ್ತಾಯಿದ್ದೀನಿ. ಸೊ ಇಷ್ಟು ಲೆಂತ್ ಬರುತ್ತೆ, ಒಂಚೂರು ಲೆಂತ್ ಆಯಿತು ಅಂದ್ಕೊತೀನಿ. ನೋ ಪ್ರಾಬ್ಲಮ್, ಚೆನ್ನಾಗಿದೆ, ಗಟ್ಟಿಯಾಗಿದೆ. 16 gram is not small thing. Like ಏನಂದರೆ ತುಂಬ ಗಟ್ಟಿಯಾಗಿರುತ್ತೆ, ಇರಲಿ ಪರವಾಗಿಲ್ಲ ಅಂತಲೇ ನಾನು ಕೂಡ ತೊಗೊಂಡಿದ್ದಾಯಿತು. ಸೊ ನೋಡಿ, ನಾನು ಕೊಟ್ಟಿರುವಾಗ 12,000 ಇತ್ತು ಅವತ್ತು ಪ್ರೈಸು. ನಂದು ಹಳೇದು ಮಂಗಲಸೂತ್ರ ಇತ್ತಲ್ವ ಚಿಕ್ಕದು, ಅದು 1,40,000ಕ್ಕೇನೋ ಹೋಯಿತು. 40,000 ಹಾಂ ಹೋಯಿತು. ಇದಕ್ಕೆ ನಾವು ಪೇ ಮಾಡಿರೋದು ಮೇಲೆ 1,50,000 ರೂಪಾಯಿಗೇನೋ ಹೋಯ್ತು ಅದು ಹಳೇದು. ಇದಕ್ಕೆ ಮೇಲುಗಡೆ ಪೇ ಮಾಡಿರೋದು 55,000, 1,87,000 ಏನೋ ಆಯಿತು. ಸೊ 1,45,000 ರೂಪಾಯಿ ನನ್ನ ಹಳೇ ಗೋಲ್ಡ್ ಹೋಗಿದ್ದು. ಆಮೇಲೆ 20,000 ರುಪೀಸ್ ಅದೇ ನಾನು ಗೋಲ್ಡ್ ಚೀಟಿ ಕಟ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಅದರಲ್ಲೇ ಲೆಸ್ ಮಾಡಿಸ್ಬಿಟ್ಟೆ, 20,000 ಲೆಸ್ ಮಾಡ್ಕೊಳ್ಳಿ ಅಂತ. ಇನ್ನು ಮೇಲೆಗಡೆ ಪೇ ಮಾಡಿರೋದು 25,000 ಈ ಮಂತಲ್ಲಿ ಪೇ ಮಾಡಿರೋದು. ಇದು ಆಲ್ರೆಡಿ ಇದು ರೆಡಿ ಆಗಿಬಿಟ್ಟು 1 ಮಂತ್ ಆಗಿತ್ತು. ನಾನೇ ಅಂದ್ಕೊಂಡಿದ್ದೆ ಕಾರ್ತಿಕ ಮಾಸದಲ್ಲಿ ತೊಗೊಂಡು ಬಂದರೆ ಆಯಿತು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರನೇ ಕಾರ್ತಿಕ ಮಾಸದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ದಿನ ಇರುತ್ತೆ, ಆವಾಗಲೇ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ನಾನೇ ಸುಮ್ಮನೆ ಬಿಟ್ಟಿದ್ದೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ಫೈನಲಾಗಿ ಗುರುಗಳ ಹತ್ರ ಕೇಳಿಕೊಂಡು ಇವತ್ತು ದಿನ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದರು. ಸೊ ಅದಕ್ಕೆ I thought ಹೋಗೋಣವಾ ಅಂತ ಕೇಳಿದೆ ನನ್ನ ಹಸ್ಬೆಂಡ್ಗೆ. ಸರಿ ಆಯಿತು, ಸಾಯಂಕಾಲ ಹೋಗೋಣ ಅಂತ ಹೇಳಿದರು. ಸಾಯಂಕಾಲನೂ ಕೂಡ ಟೈಮ್ ಕೊಟ್ಟಿದ್ದರು. ಇದು ಮಂಗಲ್ ಚೈನ್ ಅಲ್ವಾ, ಸೊ ಅದಕ್ಕೋಸ್ಕರ ಟೈಮ್ ಕೇಳಿದೆ. ಇದನ್ನು ಹಾಕ್ಕೊಳ್ಳೋಕ್ಕೂ ಕೂಡ ನಾನು ಟೈಮ್ ಕೇಳ್ತೀನಿ, ಸುಮ್ಮನೆ ಯಾವುದ್ಯಾವುದೋ ಟೈಮಲ್ಲಿ ಹಾಕ್ಕೊಳ್ಳೋದಿಲ್ಲ. ಸೊ ಕೇಳಿದೆ, ಅವ್ರು ಕೂಡ ಆನ್ಸರ್ ಮಾಡಿದರು. ಸೊ ಇಷ್ಟಾಗಿತ್ತು ಗೈಸ್. ಇದನ್ನ ಹತ್ತಿರದಲ್ಲಿ ಒಂದು ತೋರ್ಸೋದು ಬಾಕಿ ಇದೆ ನಿಮಗೆ, ಹತ್ತಿರದಲ್ಲಿ ಒಂದು ತೋರಿಸ್ತೀನಿ. ಸೊ ಇದಕ್ಕೆ ನಾವು ಪೇ ಮಾಡಿರೋದು ಟೋಟಲಾಗಿ 1,87,000, ಆಲ್ಮೋಸ್ಟ್ 90,000. ನಾವೇ ಒಂದು 4,000 ರೂಪಾಯಿ ಸ್ವಲ್ಪ ಕಡಿಮೆ ಮಾಡಿಸಿದ್ವಿ. ಕಡಿಮೆ ಮಾಡಿ ಕಡಿಮೆ ಮಾಡಿ ರೆಗ್ಯುಲರಾಗಿ ತೊಗೊಳ್ತಾ ಇದ್ದೀವಲ್ವ ನಿಮ್ಮ ಹತ್ರನೇ ಅಂತ. ಸೊ ಹಾಗೆ ನಾನು ಒಂದು ನನ್ನ ಮಗಳಿಗೆ ಚಿಕ್ಕದು ಶಾರ್ಟ್ದು ಒಂದು ನೆಕ್ಲೆಸ್ನ ನೋಡಿದ್ದೆ.
ಹಾಗೆ ನನ್ನ ಮಗಳಿಗೆ ಒಂದು ಶಾರ್ಟ್ ನೆಕ್ಲೆಸ್ನ ನೋಡಿದೆ. ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅದನ್ನು ಕೂಡ ನೋಡ್ಬೋದು ನೀವು. ಫೋಟೋ
ಇದು ಒತ್ತಬೇಕು ಅಷ್ಟೇ.
ತೆಗ್ದಿರ್ತೀನಿ ಏನಮ್ಮ
ಹ್ಞೂ.
ಫೋಟೋ ಹಿಡಿದ
ಬನ್ನಿ.
KDM
ನೋಡಿ, ನನ್ನ ಗೋಲ್ಡ್ ಮ್ಯಾಂಗಲ ಚೈನ್
ಏನು ಮಾಡುವೆ ಹಾಕ್ಬಿಟ್ಟು?
ಅದೇ ನನ್ನ ಮಗಳಿಗೆ ಸ್ವಲ್ಪ ಚಿಕ್ಕಾಗಿರೋದು ಮಾಡೋಣ ಅಂತ.
ಇದು
ಚೈನಾ?
ಹಾಂ, 916 ಮಾಡ್ಸೋಣ ಅಂತ ಇದೆ.
ಹಾಂ, ಮಾಡಿಸಿ, ಚೆನ್ನಾಗಿದೆ. ಇದು KDM ಇದೆ, ನೀವು ಇದು ಹಾಕ್ಬಿಟ್ಟು 906 ಮಾಡಿಸಿ.
ಎಷ್ಟಿದೆ ಇದು? 10 ಇದೆನಾ?
ನೋಡಿ, ಈ ಥರ ಇದೆ.
11.6 ಇದೆ ಅಪ್ರಾಕ್ಸಿಮೇಟ್ಲಿ 50-60.
11 ಪಾಯಿಂಟ್.
ಹಾಕ್ಬೇಕಾ ಮಾಡ್ಸೋಕ್ಕೆ?
ಅದೇ ಮಗಳಿಗೆ, ಅದು ನಮ್ಮ ಅಮ್ಮಂದು ನೆನಪಿಗೋಸ್ಕರ ಇಟ್ಕೊಂಡಿರೋದು ಅದು.
ಹಾಕ್ಬಿಟ್ಟು ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ಇವಳು ಮಾಡ್ಸೋಣ ಮಾಡ್ಸೋಣ ಅಂತ ಇದ್ಲು.
ಕಮ್ಮಿಯಲ್ಲಾಗಿದೆ, ಭಾಳ ಮುಂಚೆ ಜಾಸ್ತಿ ಇತ್ತು.
10,000ದಿಂದ 11,000, 20,000 ಮುಟ್ಟುತ್ತಲ್ಲ.
ಇಲ್ಲ, 12,000 ಮೇಲೆ ಇತ್ತು, ಇವಾಗ 11,180 ರೂಪಾಯಿ.
ನಾವು ಕೊಟ್ಟಿರುವಾಗಲೇ 12,000.
ಅಲ್ಲೆಲ್ಲೋ ರಾಜಸ್ಥಾನದಲ್ಲಿ ಮೈನಿಂಗ್ ಸಿಕ್ಕಿದೆ ಅಂತ, ನೋಡೋಣ. ಅದು ಬಂದ್ರೆ ಕಮ್ಮಿ ಆಗ್ಬೋದು.
ಅವೆಲ್ಲ ಗೌರ್ಮೆಂಟ್ ಇಟ್ಕೊಳತ್ತದ, ಏನಿಲ್ಲ.
ಸೇಫ್ಟಿ ಕೊಟ್ಕೊಂತಾರೆ.
ಅದು ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ಆದರೆ ಇನ್ನೊಂದು ಸ್ವಲ್ಪ ನನಗೆ ಯಾವ ಥರ ಬೇಕೋ ಆ ಥರ ಕಾಣಿಸ್ಲಿಲ್ಲ, ಆ ಥರ ಸಿಗಲಿಲ್ಲ. ಹೇಳ್ತೀನಿ ನಾನು ನೆಕ್ಸ್ಟು ಮಾಡೋಕ್ಕೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ಹಾಗೆ ಬಂದೆ. ನೆಕ್ಸ್ಟು ನನಗೆ ಯಾವುದು ಡಿಸೈನ್ ನೋಡ್ಕೊಂಡು ಇಟ್ಕೊಂಡಿದ್ದೀನಿ. 5 to 6 7 8 ಗ್ರಾಮ್ಸಲ್ಲಿ ಆದರೆ ಸಾಕು ನನಗೆ. Because ನನ್ನ ಮಗಳಿಗೂ ಆಗಬೇಕು, ನನಗೂ ಆಗಬೇಕು. ಅವಳು ಇವಾಗ ಇನ್ನೂ ಚಿಕ್ಕ ಪುಟ್ಟ ಪಾಪು ಅಲ್ವಾ, ಯಾವಾಗಾದರೂ ಹಾಕಿದರೆ ಹಬ್ಬ ಹುಣ್ಣಿಮೆ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ತಗೊಳ್ಳೋಣ ಅಂತ ಅನ್ನಿಸ್ತು. ನಾನೇನು ಸೇವಿಂಗ್ ಮಾಡ್ಕೊಂಡಿರ್ತೀನಲ್ವ, ಅದರಲ್ಲೇ ತೊಗೊಂಡ್ರೆ ಆಯಿತು ಅಂತ ಹೇಳಿದೆ ನನ್ನ ಹಸ್ಬೆಂಡ್ಗೆ. ಇವಾಗ ಇದೇ ತೊಗೊಂಡ್ಲಾ ಅಂತ ಕೇಳಿದೆ. ಇನ್ನೂ ಒಂದು 2-3 ತಿಂಗಳು ತಡಿ ನೋಡೋಣ, ಗೋಲ್ಡ್ ರೇಟ್ ಏನಾದರೂ ಕಡಿಮೆ ಆಗುತ್ತೇನೋ ಅಂತ ಅಂದರು. ಸೊ I thought okay ಅಂತ ಹೇಳಿಬಿಟ್ಟು ಸುಮ್ಮನೆ ಹೋಲ್ಡ್ ಮಾಡಿಸ್ದೆ. ನಾನು ಅಡ್ವಾನ್ಸ್ ಪೇ ಮಾಡ್ತೀನಿ, ಇದೇ ಅಮೌಂಟಿಗೆ ನೀವೇನಾದರೂ ಬುಕ್ ಮಾಡ್ಕೊಳ್ತೀರಾ ಅಂದರೆ, ಇಲ್ಲ 2-3 ಮಂತ್ಸ್ ಆಗುತ್ತೆ ಅಂದರೆ ನಾವು ಬುಕ್ ಮಾಡ್ಕೊಳಕ್ಕಾಗಲ್ಲ, ಆವಾಗ ಪ್ರೈಸ್ ಜಾಸ್ತಿ ಇದ್ದರೆ ಕಡಿಮೆ ಆದ್ರೂ ನಾವು ಇದು ಮಾಡೋಕ್ಕಾಗಲ್ಲ, ನೀವು ಕಡಿಮೆ ಆದರೆ ಕೇಳೇ ಕೇಳ್ತೀರಾ ಅಂದರು. ಸೊ ಓಕೆ ಬೇಡ ಬಿಡು ಅಂತ ಹೇಳಿಬಿಟ್ಟು ನಾನು ಹಾಗೆ ಬಂದೆ. ಸೊ ಇಷ್ಟ ಆಗಿತ್ತು ಗೈಸ್. ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳ್ತೀನಿ ಡೆಫಿನೆಟಾಗಿ ಅಂತ ಹೇಳಿಬಿಟ್ಟು ಬಂದೆ. ನೆಕ್ಸ್ಟ್ ಟೈಮ್ ಹೋಗಿರುವಾಗ ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡುವಾಗ ನಾನು ನಿಮಗೆ ತಿಳಿಸ್ತೀನಿ. ಸೊ ಇಷ್ಟ ಆಗಿತ್ತು ಗೈಸ್ ನನ್ನ ಗೋಲ್ಡ್ ಶಾಪಿಂಗು. ಹಾಗೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟ್ ಕೂಡ ನನ್ನ ಹಸ್ಬೆಂಡೇ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗಿರೋದು. ನಿಮಗೆ ಆಲ್ರೆಡಿ ನಾನು ಆರ್ಡರ್ ಕೊಟ್ಟಿದ್ನಲ್ವ, ಇದೇ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಆಗುತ್ತೆ ಬಿಡು ಅಂತ ಹೇಳಿ ನಾನು ಹೇಳಿದೆ ನನ್ನ ಹಸ್ಬೆಂಡ್ಗೆ. ಸುಮ್ಮನೆ ಕಮಿಟ್ಮೆಂಟ್ಸ್ ಮೇಲೆ ಕಮಿಟ್ಮೆಂಟ್ಸ್ ಮಾಡ್ಕೊಳ್ಳೋದು ಬೇಡ ಅಂತಲೇ ನಾನು ಹೇಳಿದೆ. ಫೈನಲಾಗಿ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಗಿಫ್ಟ್ ಕೂಡ ಬಂತು. ಸೊ ತುಂಬಾ ಖುಷಿ ಆಯಿತು.
So gold shopping ಮಾಡಿದ್ದು. ಇದು it's investment ಅಂತಲೇ ತಿಳ್ಕೊತಾರೆ ನನ್ನ ಹಸ್ಬೆಂಡು. ಇದು ಪರವಾಗಿಲ್ಲ, ನೀನು ಇದ್ರ ಮೇಲೆ ಸುರಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಇದು ಇನ್ವೆಸ್ಟ್ಮೆಂಟ್ ಥರ ಇರುತ್ತೆ ನಿನಗೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಗೋಲ್ಡ್ ಶಾಪಿಂಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್, ನನ್ನ ಗೋಲ್ಡ್ ಶಾಪಿಂಗು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, I love you all.